ವೀಕ್ಷಕರೇ, ಗರುಡ ಟಿವಿಯ ವಿಶೇಷ ವರದಿಗಳ ಸರಮಾಲೆ ಇದು. ಮುಡಾದ ಧೃತರಾಷ್ಟ್ರ ಅಧಿಕಾರಿಗಳು. ವೀಕ್ಷಕರೇ, ಇದು ಗರುಡ ಟಿವಿಯ ತೀರಾ ವಿಶೇಷ ನೇರವಾದ ಮುಲಾಜಿಲ್ಲದ ಎಪಿಸೋಡ್ಗಳು. ವಿವಿಧ ಭಾಗಗಳಲ್ಲಿ ಇದನ್ನ ತೋರಿಸ್ತೇನೆ. ಇಲ್ಲಿ ಮಹಾಭಾರತದಲ್ಲಿ ನಿಮಗೆ ಗೊತ್ತಿರಬೇಕು, ಧೃತರಾಷ್ಟ್ರ ಒಬ್ಬರೇ ಇದ್ರು. ಮುಡಾದಲ್ಲಿ ಧೃತರಾಷ್ಟ್ರರು ಬಹಳ ಜನ ಇದ್ದಾರೆ. ಯಾಕಂದ್ರೆ ಇಂಜಿನಿಯರಿಂಗ್ ಸೆಕ್ಷನ್ ತಗೊಳ್ರಿ, ಇಲ್ಲಿ ರಕ್ಷಿತ್ ಅವ್ರು ಬಂದಿದ್ದಾರೆ, ಅವರು ಕೂಡ ಕಣ್ಣಿಗೆ ಪಟ್ಟಿ ಕಟ್ಕೊಂಡ್ಬಿಟ್ಟಿದ್ದಾರೆ. ಫೋನ್ ರಿಸೀವ್ ಮಾಡ್ಲಾರ್ದಂಗೆ ಕೂಡ್ತಾರೆ ಅಂತಂದ್ರೆ ಅವರಿಗೆ ಗರುಡ ಪ್ರಶ್ನಿಸುವ ಪ್ರಶ್ನೆಗೆ ಉತ್ತರ ಕೊಡುವ ಕೆಪಾಸಿಟಿ ಇಲ್ಲ. ಕೆಪಾಸಿಟಿ ಇಲ್ಲದವರನ್ನ ಆ ಚೇರ್ ಮೇಲೆ ಕೂಡಿಸೋದಾದ್ರೆ ನೀವು ತಗೊಳ್ಳುವ ಪಗಾರ ಸೆಗಣಿಗೆ ಸಮಾನ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ನಿಮ್ಮ ಆಸ್ತಿ ನೀವು ಉಳಿಸ್ಕೊಳ್ಳಿಲ್ಲ ಅಂತಂದ್ರೆ ರಿಟೈರ್ ಆಗೋವರೆಗೂ ಒಂದು ಪಾಪ ಪ್ರಜ್ಞೆ ಕೊನೆಯವರೆಗೂ ನಿಮ್ಗೆ ಕಾಪಾಡ್ತದೆ. ನಾನು ಈ ಮುಂಚೆ ಕೂಡ ಹೇಳಿದ್ದೆ ದಿನೇಶ್ ಅವ್ರಿಗೆ, ನಟೇಶ್ ಅವ್ರಿಗೆ, ಈಗ ಅವರು ಅನುಭವಿಸ್ತಾ ಇದ್ದಾರೆ. ಕಸ ಹೊಡೆಯೋನ್ಗೂ ಕೂಡ ಆಸ್ತಿ ಮಾಡಿದ್ದಾರೆ, ಬೇನಾಮಿ ಆಸ್ತಿ. ಈ ಭೂಮಿ ಯಾರ ಆಸ್ತಿ ಕೂಡ ಅಲ್ಲ ಕಣ್ರಿ, ಯೋಚನೆ ಮಾಡಿ. ಕಡೆಗೆ ಅಲೆಕ್ಸಾಂಡ್ರು ಕೈಯನ್ನ ಹೊರಗಡೆ ಇಟ್ಟು ನನಗೆ ಹೂತು ಬಿಡ್ರಿ ನನಗೆ, ಯಾಕಂದ್ರೆ ನಾನು ಹೋಗೋವಾಗ ಏನೇ ತಗೊಂಡು ಹೋಗಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಪಾಸ್ಗಳನ್ನ ಮಾರ್ಕಂತೀರಿ, ದಸರಾನ್ನ ಗಬ್ಬೆಬ್ಬಿಸಿಡಿದ್ರಿ, ಇಲ್ಲಿ ಎಲ್ಲ ಕೊಲೆಗಳು ನಡೀತಾವೆ. ಏನಾದ್ರೂ ಈಗ ಮೈಸೂರು ಏನಾಗ್ತಾ ಇದೆ, ನಿಮ್ಮ ಆಸ್ತಿ ನಿಮಗೆ ಗೊತ್ತಾಗ್ತಾ ಇಲ್ಲ. ಯಾರೋ ತೋರಿಸ್ತಾರಂದ್ರೆ ಅಲ್ಲಿ ಹೋಗಿ ಒಂದು ಬೋರ್ಡ್ ಫಿಕ್ಸ್ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ನೀವು ಬೃಹನ್ನಳೆಯ ಅಪರಾವತಾರ ಅಂತ ಹೇಳ್ತೇನೆ. ಈಗ ಮುಲಾಜಿಲ್ದಂಗೆ ಅಂದ್ರೆ ಮುಲಾಜಿಲ್ದಂಗೆ ಈ ವಿಶೇಷವಾದ ಎಪಿಸೋಡ್ಗಳನ್ನ ನಾನು ರಕ್ಷಿತ್ ಸಾಹೇಬರಿಗೆ ಅರ್ಪಿಸ್ತೇನೆ. ಹಾಗೆ ಜಾನ್ಸನ್ ಸಾಹೇಬ್ರೆ, ನಿಮ್ಮಲ್ಲಿ ಒಳ್ಳೆತನ ಏನಿದೆಯಲ್ಲ ಇಲ್ಲಿ ತುಂಬಾ ಮಿಸ್ ಹೊಡಿತಾ ಇದೆ. ಯೋಚನೆ ಮಾಡಿ. ನೀವು ಪಗಾರ ತಗೋತಾ ಇದ್ದೀರಿ, ಅದಕ್ಕೆ ಒಂದಿಷ್ಟು ಕಿಮ್ಮತ್ತನ್ನ ಕೊಡಿ. ನಿಮ್ಮ ಡ್ಯೂಟಿ ಯಾರೋ ಮಾಡ್ಬೇಕಾ?
ಯಾರೋ ಮಾಡ್ಬೇಕೆ ಹೇಳಿ? ನಿಮ್ಮ ಸೈಟ್ ಅಲ್ಲಿದೆ ಇಲ್ಲೇ ಇದೆ ಅಂತ ಹೇಳಿ ಯಾರೋ ತೋರಿಸ್ತಾರೆ. ಆದ್ರೆ ನಿಮಗೆ ನಿಮ್ಮ ಆಸ್ತಿಯನ್ನ ಉಳಿಸಿಕೊಳ್ಳುವ ಕೆಪಾಸಿಟಿ ಇಲ್ವಾ? ಯಾರೋ ಫೋನ್ ಮಾಡ್ತಾರೆ, ಆ ಫೋನ್ ಮಾಡಿದ ತಕ್ಷಣ ನನ್ನ ಸಿಟ್ಟಿಗೆ ನಾವು ಫೆವಿಕಾಲ್ ಹಚ್ಕೊಂಡು ಕೂತ್ಕೊಂಡಿದ್ವಿ, ಯಾರೋ ಕಿತ್ತಾ ಇದ್ದಾರೆ ಅನ್ನೋ ಮಟ್ಟಿಗೆ ನೀವು ನಡೆಯೋದಾದ್ರೆ ಎಲ್ಲಿ ಹೋದ್ರೂ ಪಗಾರ ತಗೋತೀರಿ. ಮೈಸೂರಿನಲ್ಲೇ ಕೆಪಾಸಿಟಿ ಇಲ್ದಂಗೆ ನಿಮ್ಗೆ ಕೂಡ್ಬೇಕು ಅಂತ ಯಾಕೆ ಅನಿಸ್ತದೆ? ನೀವು ಉತ್ತರ ಕೊಡಬೇಕು. ನಾವು ಲೈವ್ ಕೊಡಕ್ಕೆ ಬರ್ತಾ ಇದೀವಿ ನಿಮ್ಮ ಹತ್ರ. ಇದು ಒಂದು ಪ್ರಮೋ ಅಷ್ಟೇ, ಇನ್ನ ಹೆಚ್ಚಿಗೆ ಹೇಳಕ್ಕೆ ಅಸಾಧ್ಯ. ನಿಮಗೆ ಗೊತ್ತಿಲ್ವಾ, ಧೃತರಾಷ್ಟ್ರ ಬಂದು ಕಣ್ಣೇ ಕಾಣೋದಿಲ್ಲ, ಸರಿ, ಆತನ ಪಾಪ ಆತನ ಕಾಪಾಡುತ್ತೆ. ನಿಮಗೆ ಕಣ್ಣು ಕಂಡ್ರು ಕೂಡ ನೀವು ಏನು ಮಾಡ್ತಾ ಇಲ್ಲ ಅಂತಂದ್ರೆ ನಿಜವಾಗ್ಲೂ ನಿಮಗೆ ಧಿಕ್ಕಾರ ಅಂತ ಹೇಳ್ತಾ ಈ ಪ್ರೊಮೋ ನಿಮಗೆ ಕೊಡ್ತಾ ಇದ್ದೀನಿ ನೋಡಿ. ಧೃತರಾಷ್ಟ್ರು ಆಗಬೇಡಿ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.